ನಮಸ್ತೆ ಈ ಪ್ರೋಗ್ರಾಮ್ ಫೈವ್ ಇಯರ್ಸ್ ಇಂದ ನಡೀತಿದೆ ತುಂಬಾ ಚೆನ್ನಾಗಿ ನಡೆಸ್ತಾರೆ ವರ್ಷ ವರ್ಷನೂ ಸೊ ವರ್ಷ ನಾವು ಇಲ್ಲಿ ಬರ್ತೀವಿ ಸೊ ನೋಡ್ತಾ ಇದೀವಿ ಏನ್ ಆಗುತ್ತೆ ಅಂತ ಒಂದು ಗಂಗಾ ಗಂಗಾ ಪೂಜೆ ಗಂಗಾರತಿ ನೋಡ್ಬೇಕಾದ್ರೆ ಕುಂಭಮೇಳ ಮೇಳದ್ದು ಹೌದು ನೀರ್ ಹಾಕಿ ಇದು ಮಾಡಿದ್ರು ತುಂಬಾ ಚೆನ್ನಾಗಿತ್ತು ಹೌದು ಸ್ವಲ್ಪ ಬಂದಾಗ ನಮ್ಗೆ ಆಕ್ಚುಲಿ ಇದು ಏನು ನಿರ್ಮಾಣ ಮಾಡಿರೋದು ಬಟ್ ನಮ್ಗೆ ಆಕ್ಚುಲಿ ದೇವಸ್ಥಾನಕ್ಕೆ ಹೋದಂಗೆ ಫೀಲ್ ಆಗತ್ತೆ ಸೊ ಇವತ್ ರಾತ್ರಿ ಜಾಗರಣ ಇರ್ಬಹುದು ಅನ್ಕೊಂಡಿದೀವಿ ಯಾಕೆ ವರ್ಷ ವರ್ಷನೂ ಇರುತ್ತೆ ಈ ವರ್ಷನೂ Try मारती नहीं भरके, और शिक्षण बढ़ते हुए, जागरण को बढ़ते हुए, बढ़ाया पूजा मुक्ति को डॉक्टर हुए, चल a welcome program and function here. It's very impressive to maintain our culture. Especially people are forgetting Hindi culture. We need to bring it up. I'm so thankful to the organizers. আই হোপ টু কণ্টিন ইয়াৰ দিছ ফংশন এণ্ড চ' আৱৰ চিল্ড্ৰন বিৰ্ন বাই এটেণ্ডিং দিছ ইউ প্লে গ্ৰাউণ্ড টু ডে ইট বিকম এ চিমৰ টু গম চ' ৰি প্ৰাউড দ পীপল ৱু আই স্পচৰিং এণ্ড ডুইং দিছ এটিভিটিজ টি মেইনটেইন টু কিপ আজন ইন টেক Thank you so much. You must the come and and you come and I, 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 I was not there. you came I think. So, you feel? What you, that, everything is good. But I wanted to a little bit, but barrier was there, no. That's why I just. I okay, know. Uh, yeah. Okay, I live in this area for a very long time. This is second year that I have come here. A Very nice place. Very motivating. వెరీ ఎనర్జైసింగ్ వెరీ స్పిరిచువల్ వెరీ నైస్ సంథింగ్ సంబడీ ఈస్ డూయింగ్ దట్ వెరీ బ్యూటిఫుల్ సో Every, and, year. every year. I will come. The, you know Ganga Aarti? Yes, the, yes. How you feel about the I, I felt like I was transformed in that place. I felt I was at um, Haridwar, at the ghat and I was experiencing the Ganga It was wonderful. Yeah, from the morning, the Vijayni. Uh, sorry, the temple, I didn't say that. <laughs> you came and done the puja. Yeah, I heard yeah, about, about it. About that like I feel great. I feel very proud. <laughs> Any suggestion about ಕಂಟಿನ್ಯೂ ಐ ಗ್ರೌಂಡ್ ಗ್ರೌಂಡ್ ಪಬ್ಲಿಕ್ ಟ್ರಾನ್ಸ್ಫಾರ್ಮಿಂಗ್ ು ಸೋ ಮಚ್ ಪ್ರತಿ ವರ್ಷ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಪ್ರೋಗ್ರಾಮ್ ನಾವೊಂದು ಎರಡು ಮೂರು ಸರಿ ಬಂದಿದ್ದೀವಿ ತುಂಬಾ ಚೆನ್ನಾಗಿ ಕಾರ್ಯಕ್ರಮಗಳು ಆಯೋಜಕರು ತುಂಬಾ ಚೆನ್ನಾಗಿ மேலி themes... चलाया था सब प्रति ऐसे मिल गया तो बनते बनते हाँ हुए चलाई थी है इसकी छोटी प्रतिकृति है और बहुत सुंदर बनाया है इधर आके ओम नमः शिवाय का जप ही करना है ये ऐसा लगता है लेकिन हमें यहाँ आके बहुत खुशी मिल गई ये बहुत अच्छा अरेंजमेंट किया है खास करके बुजुर्ग लोगों के लिए बहुत अच्छी सुविधा है थैंक यू फॉर द ऑर्गेनाइजिंग ये तो, है महाकुंभ मेला यस दिस इज अ मिनिएचर ऑफ महाकुंभ मेला थैंक यू माय तो महाकुंभ मेला है सी है श्री महाकुंभ खोजिदे 5 तारीख को होगी स्नान मानिदो मिली यदागा आ अगला मेलिदे ಬಂದ ಮೇಲೆ ಬೆಳಗ್ಗೆಯಿಂದ ಶಿವರಾತ್ರಿ ಶಿವನೇ ಕಳ್ಕೊಂಡು ಮನೆಯೊಳಗೂ ಶಿವರಾತ್ರಿ ಪ್ರೋಗ್ರಾಮೆ ನೋಡ್ಕೊಂಡು ಬಂದಲ್ಲ ಇಲ್ಲಿ ನೋಡಿದ್ರೆ ಇಲ್ಲೇ ಒಂದು ಶಿವ ಅನ್ನಿಸ್ಬಿಡ್ತು ಅಷ್ಟು ಸೊಗಸಾಗಿದೆ ಇದು ಜಾಗ ಪವಿತ್ರತೆ ಅಂತ ಅಲ್ಲ ಅದು ಭಾಳ ಚೆನ್ನಾಗಿದೆ ನಮಗೆ ಬೇರೆ ಭಾವನೆ ಬರಲ್ಲ ಇಲ್ಲಿ ಬಂದಾಗ ಇವಾಗ ನಾವು ನಾಲ್ಕನೇ ವರ್ಷ ನಾವು ಬರ್ತಾ ಇಲ್ಲಿಗೆ ನಾಲ್ಕು ವರ್ಷದಲ್ಲಿ ಪ್ರತಿಶತಿ ಬಂದಾಗ ನೀನು ಒಂದು ಫೀಲಿಂಗ್ ಏನ್ ಬರುತ್ತೆ ಅಂದ್ರೆ ದೇವ್ರ ಹತ್ರನೇ ಇದ್ದೀವಿ ದೇವ್ರ ನಮ್ಮಲ್ಲಿ ಇದ್ದಾನೆ ಅಂತ ಬರ್ತೀನಿ ಗಂಗಾರತಿ ಎಲ್ಲ ನೋಡಿದ್ದೀರ ನೀವು ಇಲ್ಲಿ ದೂರ ದೂರ ಹೋಗ್ಬೇಕಾದ ನೀವು ಗಂಗಾಡ್ತಿ ನೋಡೋಕ್ಕೆ ಇಲ್ಲೇ ನಿಮ್ಗೆ ತಳಿಮೇಲೆ ಗಂಗಾಟಿ ಇತ್ತು ಇವತ್ತು ಹೀಗೆ ಅನ್ನಿಸ್ತಿತ್ತು ಆ ಹಾಡಿನ ಮಧ್ಯ ಆ ಬೆಳಕು ಆ ಲಿಂಗ ಆ ಶಿವ ಯಾವ ತರ ಫೀಲ್ ಆಗ್ತಿತ್ತು ನಿಮ್ಗೆ ಶಿವನ್ ನೋಡೋದು ಅಂತಂದ್ರೆ ನಿರ್ವಿಕಾರಂ ನಿರ್ವಿಕಲ್ಪನ್ ನಿರಾಕಾರ ನಿರ್ಗುಣ ನಿರ್ವಿಶೇಷನ್ ಅಂದ್ಬಿಡ್ತೀವಿ ಯಾಕೆಂದ್ರೆ ಅವ್ನಿಗೆ ಆಕಾರವೇ ಇಲ್ಲ ಇರೋದ್ರಿಂದ ಆಕಾರವೇ ಇಲ್ಲ ಅಲ್ಲಿ ಆರ್ತಿ ಮಾಡೋವಾಗ ನೀವು ಮಾಡೋದು ಇನ್ಫಿನಿಟಿಗೆ ಅಂದ್ರೆ ಆಕಾಶಕ್ಕೆ ಮಾಡ್ತಾ ಇರ್ತೀವಿ ಆ ಭಾವನೆ ಇಟ್ಕೊಂಡು ಬರೋದ್ರಿಂದ ಒಂದು ಫೀಲಿಂಗ್ ಹೇಗಿರುತ್ತೆ ಅಂದ್ರೆ ಎಕ್ಸೈಟ್ಮೆಂಟ್ ಅಂತೀವಿ ನೋಡಿದ್ದು ಐ ನಮಸ್ಕಾರ ನಾನು ಪೂರ್ಣಿಮಾ ಶೆಟ್ಟಿ ಅಂತೇಳಿ ಶ್ರೀ ಮಹಾಲಿಂಗ ಸೇವಾ ಸಮಿತಿಯಿಂದ ಇದು ನಮ್ಮ ಐದನೇ ಮಹೋತ್ಸವ ತುಂಬಾ ಖುಷಿ ಆಗ್ತಾ ಇದೆ ಎಷ್ಟು ಜನ ಸೇರಿ ನಾವು ಇಪ್ಪತ್ನಾಲ್ಕು ಗಂಟೆ ಜಾಗನೇ ಮಾಡ್ತಾ ಇದ್ದೀವಿ ಎಲ್ಲ ಲೈಕ್ ಮೈಂಡೆಡ್ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಸೇರಿ ಇದನ್ನ ಮಾಡ್ತಾ ಇದ್ದೀವಿ నిమ్సెన్స్ సపోర్ట్ యావగూ ఇన్నీ నావు నాలు వెళ్ళే వరగూ ఇతీ ಥ್ಯಾಂಕ್ ಯು ಸೋ ಮಚ್ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ ಪ್ರತಿ ವರ್ಷನೂ ತುಂಬಾ ಚೆನ್ನಾಗಿ ನಡೀತಾ ಇದೆ ಎಲ್ಲ ಅನುಕೂಲತೆ ಎಲ್ಲರಿಗೂ ಭಕ್ತಾದಿಗಳು ಎಲ್ಲರಿಗೂ ಒಳ್ಳೆ ದರ್ಶನ ಒಳ್ಳೆ ಪ್ರಸಾದಗಳು ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ ಹೀಗೆ ನಡ್ಕೊಂಡ್ ಬರ್ಲಿ ಓಂ ನಮ ಶಿವಾಯ ನಡೀತಾ ಇದೆ ಕೊನೆಯ ದಿನ ಹೌದು ಅಲ್ಲಿಗೆ ಹೋಗದೆ ಇರೋರು ಇಲ್ಲಿಗೆ ಬಂದು ಇಲ್ಲೇ ತೀರ್ಥ ಪ್ರೋಕ್ಷಣೆ ಮಾಡಿಸ್ಕೊಂಡು ಅದ್ರಷ್ಟೇ ಪುಣ್ಯ ಬರುತ್ತೆ ಅಂತಾರೆ ಕೊಡ್ತಾ ಇದ್ದಾರೆ ಹೌದು ಗೊತ್ತಿದೆ ಎಲ್ಲರೂ ಅಲ್ಲಿಗೆ ಹೋಗ್ ಹೋಗ್ ಇಲ್ಲಿಗೆ ಬಂದು ಎಲ್ಲ ಇಸ್ಕೋಬಹುದು ಪ್ರಸಾದ ಇದೆಲ್ಲ ಇಸ್ಕೋಬಹುದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿಟ್ಟಿದ್ದಾರೆ ಸೊ ಜನರಿಗೆ ಭಕ್ತಿಯಾದ ಬಟ್ಟಿಗಳಿಗೆ ಎಲ್ಲರಿಗೆ ಬಂದು ನೋಡಕ್ಕೆ ತುಂಬಾ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ವ್ಯವಸ್ಥೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ఇది లాస్ట్ ఐదు వర్షదంత సో ఐదు వర్షాలు బడ్డావి సో తు వ్యవస్థ ఫస్ట్ టైం వచ్చాను ఇక్కడికి ఇంత అరేంజ్మెంట్ అనుకోలేదు కానీ చాలా బాగుంది యాక్చువల్ గుడిలాగా ఫీల్ వస్తుంది లోపలంతా కూడా చాలా బాగా డెకరేట్ చేశారు స్వామి కూడా చాలా బాగా డెకరేట్ చేశారు సో థ్యాంక్స్ టు ఆర్గనైజర్స్ ఎవరు చేశారో నాకు ఐ థింక్ సారీ ఓకే సో ఆయన చాలా చాలా థ్యాంక్స్ మేము కోసం కూడా ఉన్నాము సో చాలా బాగా దర్శనమైంది మా మీద మేము కూడా కొంచెం నీళ్ళు ప్రయారిటీ వచ్చినట్టున్నాయి వీళ్ళు కుండ నీళ్ళు వచ్చాయి మాకు కూడా జల్లారు అట్మాస్ఫియర్ చాలా బాగుందండి అంటే ఇప్పుడు ఇంకా ఇంకా వస్తారనుకుంటాను చాలా మంది కానీ చాలా స్పేషియస్ గా ఉంది చాలా మంది చాలా మంది కూర్చోవచ్చు అందరికీ లేదా ఫ్రూట్ స్టాల్స్ సంథింగ్ టు ఈట్ మరి

ನಮಸ್ಕಾರ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಪ್ರಜಾ ಮಾರ್ಗ ನ್ಯೂಸ್ ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಕೂಡ ಮಾಡಬೇಕು